ನಮಸ್ಕಾರಗಳು, ನ್ಯೂಸ್ ಟೈಮ್ಗೆ ಸ್ವಾಗತ. ಸಕ್ಕರೆ ಕಾಯಿಲೆ ಇರೋರಿಗೆ ಸಿಹಿ'ಸುದ್ದಿ. ಇನ್ಮುಂದೆ ಅತೀ ಕಡಿಮೆ ಬೆಲೆಗೆ ಸಿಗುತ್ತೆ ಡಯಾಬಿಟಿಸ್ ಔಷಧಿ. ಮಧುಮೇಹದಿಂದ ಬಳಲುತ್ತಿರುವ ಕೋಟ್ಯಂತರ ಭಾರತೀಯರಿಗೆ ಒಂದು ಶುಭ ಸುದ್ದಿ ಇದೆ. ಅದುವೇ ಮಧುಮೇಹದ ಔಷಧಿಯ ಬೆಲೆ ಬರೋಬ್ಬರಿ ಶೇಕಡ ಎಂಬತ್ತೈದರಷ್ಟು ಕಡಿಮೆಯಾಗಲಿದೆ. ಇದರಿಂದ ದೇಶದ ಹತ್ತು ಕೋಟಿಗೂ ಅಧಿಕ ಭಾರತೀಯರಿಗೆ ನಿರಾಳತೆ ಸಿಗಲಿದೆ. ಹೌದು, ಇಲ್ಲಿಯವರೆಗೆ ಹೆಚ್ಚಿನ ಬೆಲೆಗೆ ಮಾರಾಟವಾಗುತ್ತಿದ್ದ ಮಧುಮೇಹದ ಔಷಧಿಯಾದ ಎಂಪಾಗ್ಲಿಫ್ಲೋಜಿನ್ ಅನ್ನು ಶೀಘ್ರದಲ್ಲೇ ದೇಶೀಯ ಔಷಧ ಕಂಪನಿಗಳು ಅತ್ಯಂತ ಅಗ್ಗದ ಬೆಲೆಗೆ ಮಾರಾಟ ಮಾಡಲಿವೆ. ಇದರೊಂದಿಗೆ ಪ್ರತಿ ಟ್ಯಾಬ್ಲೆಟ್ಗೆ ಅರವತ್ತು ರೂಪಾಯಿಗೆ ಬೆಲೆಯಿದ್ದ ಈ ಔಷಧಿಯು ಇನ್ನು ಮುಂದೆ ಅಂದರೆ ಮಾರ್ಚ್ ಹನ್ನೊಂದರಿಂದ ಕೇವಲ ಒಂಬತ್ತು ರೂಪಾಯಿಗೆ ಲಭ್ಯವಾಗಲಿದೆ. ವಾಸ್ತವವಾಗಿ ಜರ್ಮನಿಯ ಔಷಧ ಕಂಪನಿಯಾದ ಬೋಹ್ರಿಂಗರ್ ಇಂಗೆಲ್ಹೈಮ್ನ ಪೇಟೆಂಟ್ ಮಾರ್ಚ್ ಹನ್ನೊಂದರಂದು ಮುಕ್ತಾಯಗೊಳ್ಳಲಿದೆ. ಇದರೊಂದಿಗೆ ಭಾರತೀಯ ಕಂಪನಿಗಳು ತಮ್ಮದೇ ಆದ ಬ್ರಾಂಡ್ ಅಡಿಯಲ್ಲಿ ಮಧುಮೇಹದ ಎಂಪಾಗ್ಲಿಫ್ಲೋಜಿನ್ ಅನ್ನು ಬಿಡುಗಡೆ ಮಾಡಲು ಸಿದ್ಧವಾಗಿವೆ. ಇವುಗಳಲ್ಲಿ Mankind Pharma, Torrent, Alkem, Doctor Reddy's ಮತ್ತು ಲುಪಿನ್ನಂತಹ ಪ್ರಮುಖ ಔಷಧ ತಯಾರಿಕಾ ಕಂಪನಿಗಳು ಸೇರಿವೆ. ವಿಶೇಷವೆಂದರೆ ಮ್ಯಾನ್ಕೈಂಡ್ ಫಾರ್ಮಾ ಈ ಔಷಧಿಯನ್ನು ಶೇಕಡ ತೊಂಬತ್ತರಷ್ಟು ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಸಿದ್ಧತೆ ನಡೆಸುತ್ತಿದೆ ಎನ್ನಲಾಗಿದೆ.